ಅವಕಾಶಗಳನ್ನು ಯಾರೂ ತಟ್ಟೆಯಲ್ಲಿಟ್ಟು ಕೊಡಲ್ಲ, ನಾವು ತಗೋತೀವಿ ಅದನ್ನ ಅವಕಾಶಗಳು. ಬ್ರಾಹ್ಮಣ್ಯದ ಮೊಟ್ಟ ಮೊದಲನೇ ಗುಣ ಅಂದರೆ ಜ್ಞಾನ ಸಂಪಾದನೆ. ನಮ್ಮಲ್ಲಿ ಬಡವರು ತುಂಬ ಜನ ಇದ್ದಾರೆ. ಎಷ್ಟು ಜನ ಬಡವರು ಇದ್ದಾರೆ, ಕಪ್ಪ ಕರಿಯರ್ ಇಲ್ಲ, ಅವಕ್ಕೆ ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಅವ್ರಿಗೊಂದು ನೆಲೆ ಮಾಡಬೇಕು, ಒಂದು ಫಂಡ್ ಕ್ರಿಯೇಟ್ ಮಾಡಬೇಕು ಬ್ರಾಹ್ಮಣ ಸಮಾಜದಿಂದ. ಯಾವ ಹುಡುಗರು ಒಂದು ಬಿಸ್ನೆಸ್ ಮಾಡಬೇಕು ಅಂತಾನೆ, ದುಡ್ಡು ಯಾರೂ ಕೊಡಲ್ಲ.
ಈಗ ಸಮಾಜದಲ್ಲಿ ಮೇಲ್ವರ್ಗದವರು ಅಂತ ಅನಿಸ್ಕೊಂಡಂಥವ್ರು ಮತ್ತು ಸಾಕಷ್ಟು ಟೀಕೆ ಟಿಪ್ಪಣಿಗಳಿಗೆ ಒಳಗಾದಂಥ ಬ್ರಾಹ್ಮಣ ಸಮುದಾಯದಲ್ಲಿ ಇವತ್ತಿಗೂ ಕೂಡ ಒಂದು ತುತ್ತು ಅನ್ನಕ್ಕೂ ಪರದಾಡುವಂಥ ಬಡ ಬ್ರಾಹ್ಮಣರು ಇದ್ದಾರೆ.
ತುಂಬ ಇದ್ದಾರೆ.
ಸೊ ಅಂಥವರು ಹೇಗೆ ಮೇಲಕ್ಕೆ ಬರಬೇಕು? ಯಾಕೆಂದರೆ ಸರ್ಕಾರದ ಸವಲತ್ತುಗಳು, ಮೀಸಲಾತಿ ಇವೆಲ್ಲವುಗಳಿಂದಾಗಿ ಅವ್ರಿಗೆ ವಂಚಿತರಾಗಿದ್ದಾರೆ. ಈಗ ನಿಜವಾಗಿ ಹೇಳಬೇಕು ಅಂದರೆ ಸಂವಿಧಾನಬದ್ಧವಾಗಿ ಏನು ಹಕ್ಕುಗಳಿದ್ದಾವೆ ಈ ಕೆಳವರ್ಗದಲ್ಲಿ ಇರುವಂಥವ್ರು ಅಂತ ಏನು ನಾವು ಕರಿತೀವಿ, ಅವರೆಲ್ಲರೂ ಈಗ ಅವುಗಳನ್ನು ತಗೊಂಡು ಮೇಲಕ್ಕೆ ಹೋಗ್ತಾ ಇದ್ದಾರೆ, ಬದಲಾವಣೆ ಆಗ್ತಾ ಇದೆ. ಆದರೆ ಮೇಲ್ವರ್ಗದವರು ಅಂತ ಅನಿಸ್ಕೊಂಡಂಥ ಬ್ರಾಹ್ಮಣರು ಇವತ್ತು ಇದರಿಂದ ಸೋಲ್ತಾ ಇದ್ದಾರೆ ಅನಿಸುತ್ತಾ ತಮಗೂ ಕೂಡ ಇದು?
ನನಗಾಗ ಅನ್ನಿಸ್ಲಿಲ್ಲ ನನಗೆ. ಎಲ್ಲಿವರೆಗೂ ನಿಮ್ಮೊಳಗೆ ಆತ್ಮವಿಶ್ವಾಸ ಇದೆಯೋ, ನಿಮಗೊಂದು ಜ್ಞಾನದ ನೆಲೆ ಸಿಕ್ಕಿದೆಯೋ, ನೀವು ಯಾವುದಕ್ಕೂ ವರಿ ಮಾಡಬೇಕಾಗಿಲ್ಲ,
ಅಲ್ಲ, ನಾನು ಕೇಳ್ತಾ ಇರೋದು ಅವಕಾಶಗಳು
ಸಿಗ್ತದೆ. ಅವಕಾಶಗಳನ್ನು ಯಾರೂ ತಟ್ಟೆಯಲ್ಲಿಟ್ಟು ಕೊಡಲ್ಲ, ನಾವು ತಗೋತೀವಿ ಅದನ್ನು ಅವಕಾಶಗಳನ್ನ. ಯಾವುದೇ ಅವಕಾಶ ಇರಲಿ. ನಾನು ಅಷ್ಟೇ ಕೇಳೋದು, ಯಾರು ಅವಕಾಶ ಕೊಟ್ಟರು ಮನಮೋಹನ್ ಸಿಂಗ್ ಅವರಿಗೆ? ಅತ್ಯಂತ ಬಡತನದಲ್ಲಿ ಹುಟ್ಟಿದಂಥ, ಪಂಜಾಬ್ ಹಳ್ಳಿಯಲ್ಲಿ ಹುಟ್ಟಿದಂಥ ಮನುಷ್ಯ ರಿಸರ್ವ್ ಬ್ಯಾಂಕ್ ಗವರ್ನರ್ ಆಗಿ ಭಾರತದ ಪ್ರಧಾನಿ ಆದ್ರಲ್ಲ, ಕೆ.ಆರ್. ನಾರಾಯಣನಿಗೆ ಯಾರು ಕೊಟ್ಟರು? ನನ್ನ ಪ್ರಕಾರ ಕೆ.ಆರ್. ನಾರಾಯಣನ್ ಅದ್ಭುತವಾದ ಬ್ರಾಹ್ಮಣ. ಎಷ್ಟು ಅದ್ಭುತ, ಅವ್ರ ಮಾತು ಕೇಳಿದ್ದೇನೆ ಅವ್ರದ್ದು, ಎಷ್ಟು ತೂಕದ ಮಾತು, ಎಷ್ಟು ಬಡತನದಲ್ಲಿ ಬಂದಂಥ ಮನುಷ್ಯ, ಎಷ್ಟು ವಿನಯ, ಎಷ್ಟು ತಿಳುವಳಿಕೆ ಅದ್ರ ಬಗ್ಗೆ. ಅವ್ರ ಬಗ್ಗೆ ಅನಿಸುತ್ತೆ ಆ ಹೃದಯ ಎಷ್ಟು ಪಕ್ವಾಗಿತ್ತು ಅಂದರೆ, ಅವರು ಪ್ಲ್ಯಾಟ್ಫಾರ್ಮಲ್ಲಿ ಟ್ರೈನಲ್ಲಿ ಹೋಗ್ತಾ ಇದ್ದಾರೆ, ನಿಂತ್ಕೊಂಡಿದೆ ಟ್ರೈನು, ಎದುರುಗಡೆ ಕಾಫಿ ಶಾಪ್ ಕಾಣಿಸ್ತು, ತಾವೇ ಹೋದರು, ಚಪ್ಪಲಿ ಹಾಕ್ಕೊಂಡಿದ್ದಾರೆ, ಹೋಗಿ ಎರಡು ಕಪ್ ತೊಗೊಂಡು ಬಂದರು, ಟ್ರೈನ್ ಹೊರಟ್ಬಿಡ್ತು. ಕಿಟಕಿಯಿಂದ ಹೆಂಡತಿ ಕೊಟ್ಟರು, ಹತ್ತೋಕೆ ಮೂವಿಂಗ್ ಟ್ರೈನ್ ಹತ್ಕೊಂಡಿದ್ದಾರೆ, ಒಳಗೆ ಬರ್ತಾ ಇಲ್ಲ. ಬನ್ನಿ ಬನ್ನಿ ಒಳಗಡೆ ಯಾಕೆ ನಿಂತ್ಕೊಂಡಿದ್ದೀರಿ ಅಂತ ಹೆಂಡತಿ ಕೂಗ್ತಾ ಇದ್ದಾರೆ. ಬಂದರು, ಯಾಕೆ ಅಷ್ಟು ಲೇಟ್ ಮಾಡಿದ್, ಬಾಗಿಲಲ್ಲಿ ನಿಂತ್ಕೊಂಡಿದ್ದೀರಿ ಅಂತ. ಅವ್ರು ಹೇಳಿದ್ರಂತೆ, ಹತ್ತುವಾಗ ಒಂದು ಚಪ್ಪಲಿ ಬಿದ್ದುಬಿಡುತ್ತೆ ನಂದು, ಇನ್ನೊಂದು ಅಲ್ಲೇ ಹಾಕ್ಬೇಕಲ್ಲ, ಒಂದೇ ಆದ್ರೆ ಯಾರಿಗೆ ಸಿಗತ್ತೆ ಪ್ರಯೋಜನ, ಅದು ಅದು ಹಾಕಬೇಕು ಅಂತ ನಿಂತಿದ್ದೆ ಅಂತ. ಇಷ್ಟು ಒಳ್ಳೆ ಮನಸ್ಸಿರುತ್ತಲ್ಲ, ಅಯ್ಯೋ ಚಪ್ಪಲಿ ಕಳ್ಕೊಂಡೆ ಅಂತ ಒದ್ದಾಡ್ಕೊಂಡು ಇನ್ನೊಂದು ಚಪ್ಪಲಿ ಒಂದು ಮೈಲ್ ಮೇಲೆ ಹೋಗಿದ್ರೆ ಯಾರಿಗೂ ಸಿಗಲ್ಲ ಅದು. ಅಂಥ ಕೆ.ಆರ್. ನಾರಾಯಣನ್, ಅದು ಬ್ರಾಹ್ಮಣ್ಯದ ಲಕ್ಷಣ ಅಲ್ವಾ? ಒಂದು ಮಾತಿದೆ, ಬ್ರಾಹ್ಮಣ್ಯದ ಮೊಟ್ಟ ಮೊದಲನೇ ಗುಣ ಅಂದರೆ ಜ್ಞಾನ ಸಂಪಾದನೆ ಮಾಡೋದು. ಯಾವುದೇ ಇರಲಿ ಜ್ಞಾನ ಸಂಪಾದನೆ ಮಾಡಬೇಕು. ಸಂಪಾದನೆ ಮಾಡೋದು ಅಷ್ಟೇ ಅಲ್ಲ, ಹಂಚಬೇಕು ಅದನ್ನು. ತನ್ನ ಕಡೆ ಇಟ್ಕೊಂಡು ಕೂತ್ರೆ ಅದು ಬಹು ದೊಡ್ಡ ಶಾಪ ಅದು. ಅದಕ್ಕೆ ಭಾಳ ಸಾಕ್ರೆಟಿಸ್ ಒಂದು ಮಾತು ಕೇಳ್ತಾನೆ, ಯಾವ ದೊಡ್ಡವನು ಅಂದರೆ ಜ್ಞಾನ ಪಡ್ಕೊಂಡವನು ದೊಡ್ಡವನಲ್ಲ, ಜ್ಞಾನ ಹಂಚೋವನು ದೊಡ್ಡವನು. ಅದು ಮಾಡಬೇಕು. ಅದು ಯಾರು ಮಾಡ್ತಾರೆ, ಯಾರಾದರೂ ಮಾಡ್ಬೋದು ಅದನ್ನು. ಆದರೆ ಇವತ್ತು ನಾನು ಬ್ರಾಹ್ಮಣ ಅನ್ನೋ ಒಂದು ಗಿತಿ ಹಾಕ್ಕೊಂಡಿದ್ದೀನಿ. ಈಗ ಮಿತಿ ಹಾಕ್ಕೊಂಡು ಈ ಜಾತಿಗೆ ಸೇರಿದವರು ಅಂತ ಹಾಕ್ಕೊಂಡಿದ್ದೀವಿ. ಅದು ಒಂದು ರೀತಿ ಸರಿ ಅನ್ಬೋದೇನೋ, ಅಂದರೆ ಒಂದೇ ಗುಂಪಿಗೆ ಸೇರಿದಂಥವ್ರು ಎಲ್ಲರೂ ಅಂತ.
ಅದು ತಪ್ಪಾಯ್ತು. ನಾವು ಬ್ರಾಹ್ಮಣ್ಯದ ವ್ಯಾಖ್ಯೆ ಕೊಡ್ತಾ ಇದ್ದೀನಿ ದೊಡ್ಡದಾಗಿ. ಆದರೆ ಈ ಸಮ್ಮೇಳನ ಸಲ ಇರೋದು ಈ ಜಾತಿಯಲ್ಲಿ ಬಂದಂಥವ್ರು, ಹುಟ್ಟಿದಂಥವ್ರು ಯಾರಿದ್ದಾರೆ ಅವ್ರು ಒಳ್ಳೇದು ಮಾಡಬೇಕು. ಅವ್ರಿಗೂ ಅವಕಾಶ ಬೇಕಲ್ಲ ಮಕ್ಕಳಿಗೆ. ನಮ್ಮಲ್ಲೂ ಬಡವರು ತುಂಬ ಜನ ಇದ್ದಾರೆ. ಎಷ್ಟು ಜನ ಬಡವರಿದ್ದಾಕಪ್ಪ ಕರಿಯರ್ ಇಲ್ಲ, ಅವಕ್ಕೆ ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಅವ್ರಿಗೊಂದು ನೆಲೆ ಮಾಡಬೇಕು, ಅವ್ರಿಗೊಂದು ಕೆಲಸ ಸಿಗೋ ಹಾಗೆ ಮಾಡಬೇಕು, ಉದ್ಯೋಗ ಕಲ್ಪನೆ ಮಾಡಬೇಕು, ಮತ್ತು ಅವರಲ್ಲಿ ಒಂದು ಆತ್ಮವಿಶ್ವಾಸ ಕೊಡಬೇಕು. ನಮ್ಮ ಹುಡುಗಿಯರಿಗೆ ಹುಡುಗರು ಸಿಗ್ತಾ ಇಲ್ಲ, ಹುಡುಗರಿಗೆ ಹುಡುಗಿಯರು ಸಿಗ್ತಾ ಇಲ್ಲ, ಅದೊಂದು ಕಷ್ಟ ಇದೆ. ಅದೆಲ್ಲ ನೋಡಿ ಸಮಾನ ಮನಸ್ಕರೆಲ್ಲ ಸೇರಿ ಒಂದು ಚಿಂತನೆ ಮಾಡಿ ನಮ್ಮ ಮಕ್ಕಳಿಗೆ ಏನು ಭವಿಷ್ಯ ಕಟ್ಟಿಕೊಡ್ಬೇಕು, ಯಾವ ದಾರಿ ಸರಿ, ಮುಂದೆ ಹೇಗೆ ನಡಿಬೇಕು, ನಾವು ಒಂದು ಗುಂಪಾಗಿ ಹೇಗೆ ನಡಿಬೇಕು, ಬಹುಶಃ ಅದು ಈ ಸಮ್ಮೇಳನ ಚರ್ಚೆ ಆಗ್ತದೆ ಅಂದ್ಕೊಂಡಿದ್ದೀನಿ.
ಈಗ ಕೇಂದ್ರ ಸರ್ಕಾರದವರು ಕೂಡ ಅದು ನರೇಂದ್ರ ಮೋದಿ ಅವರ ಅವಧಿಯಲ್ಲಿ EWS ತಂದರು. ಅಂದರೆ ಎಕನಾಮಿಕಲ್ ವೀಕರ್ ಸೆಕ್ಷನ್ ಅಂತೇಳಿ ಒಂದು 10% ಮೀಸಲಾತಿಯನ್ನು ಕೊಟ್ಟರು. ಅದು ಬ್ರಾಹ್ಮಣರಿಗೆ ಅಥವಾ ಅವ್ರ ಮಕ್ಕಳಿಗೆ ಅನುಕೂಲ ಆಗಿದೆಯಾ?
ಆಗಬೇಕು, ಆಗ್ತದೆ. ಯಾಕಂದರೆ ನನ್ನ ಪ್ರಕಾರ ಬಹು ಒಳ್ಳೆ ಕ್ಲಾಸಿಫಿಕೇಶನ್ ಅದು. ನನಗೆ ನಾನು ಮಿತಿಯಾದ ತಿಳುವಳಿಕೆಯಲ್ಲಿ ಹೇಳೋದಾದರೆ ನಿಜವಾದ ಭಿನ್ನತೆ ಇರೋದೇ ಇದರೊಳಗೆ. ಯಾರು ಉಳ್ಳವರು, ಯಾರು ಇಲ್ಲದವರು, ಆ ಇಲ್ಲದವರಿಗೆ ಕೊಡಬೇಕು, ಅದೇ ಮುಖ್ಯ ಇರೋದು. ಈಗ ನಾವು ಜಾತಿ ಪ್ರಕಾರ ಮಾಡ್ತಾ ಬಂದಿದ್ದೀವಿ, ತುಂಬ ಮಾಡಿದ್ದೀವಿ. ಹೀಗಾಗಿ ಅದಕ್ಕೊಂದು ಪೈಪೋಟಿ ಶುರುವಾಗಿದೆ. ಹಾಗೆ ನೋಡಿದರೆ ಎಲ್ಲ ಜಾತಿಯಲ್ಲೂ ಬಡವರಿದ್ದಾರೆ, ಎಲ್ಲ ಜಾತಿಯಲ್ಲೂ ಶ್ರೀಮಂತರಿದ್ದಾರೆ. ಶ್ರೀಮಂತರಿಗೆ ಅವಕಾಶಗಳು ಸಿಗ್ತಾ ಇದೆ ಬೇಕಾದಷ್ಟು, ಅವರು ಸಿಕ್ಕಿಲ್ಲ. ಹಾಗೆ ನಮ್ಮಲ್ಲಿ ಕೂಡ ಬಡವರು ತುಂಬ ಜನ ಇದ್ದಾರೆ ಬ್ರಾಹ್ಮಣರಲ್ಲಿ, ಬಾಯಿ ಇಲ್ಲ, ಏನು ಕೇಳಬೇಕು ಅಂತ ಗೊತ್ತಿಲ್ಲ. ಅಂಥವ್ರಿಗೋಸ್ಕರ ಒಂದು ಧ್ವನಿ ಕೊಡಬೇಕು, ನೆಲೆ ಕೊಡಬೇಕು.
ಭಾಳಷ್ಟು ಬ್ರಾಹ್ಮಣರಿಗೆ ಒಂದು ಸ್ವಾಭಿಮಾನ ಕಾಡ್ತಾ ಇದೆ. ಅವರು ಇದನ್ನು ಬಿಟ್ಟು ಬೇರೆ ಏನಾದರೂ ಮಾಡಬೇಕು ಅಂತ ಹೋಗಬೇಕು ಅಂದರೆ ಅವ್ರಿಗೆ ಪ್ರತಿಷ್ಠೆ ಕಾಡುತ್ತೆ ಅನ್ನುವಂಥದ್ದು. ಈ ಬಗ್ಗೆ ಏನು ಹೇಳ್ತೀರಿ ಸರ್?
ಪ್ರತಿಷ್ಠೆಕ್ಕಿಂತ ಒಂದು ನೀವು ಒಂದು ಜೀವನದ ಒಂದು ಹಂತ ಇದ್ದಾಗ ಕೆಳಗೆ ಬರೋಕೆ ಮನಸ್ಸು ಬರಲ್ಲ. ಬೇಡಪ್ಪ, ಆದಷ್ಟು ಕೆಟ್ಟ ಕೆಲಸ ಮಾಡೋದು ಬೇಡ, ನಮ್ಗೆ ಬೇಡ, ಇಷ್ಟೇ ಇದ್ಕೊಂಡು ಹೋಗಲಿ. ಎಷ್ಟರ ಮಟ್ಟಿಗೆ ಮಾಡ್ತಾರೆ ಕೆಲವರು ಅಂದರೆ, ಇದುವರೆಗೆ ನೋಡಿದ್ದೀನಿ, ಅದು ಕೆಟ್ಟ ಕೆಲಸ ಬೇಡಪ್ಪ, ಮತ್ತೊಬ್ಬರು ನೋವು ಮಾಡೋದು ಬೇಡ. ನಮ್ಮ ಪೈಕಿ ಒಬ್ಬ ಹುಡುಗನಿಗೆ ಚರ್ಮದ ಫ್ಯಾಕ್ಟ್ರಿಯಲ್ಲಿ ಕೆಲಸ ಸಿಕ್ಕಿತ್ತು ಮದ್ರಾಸಲ್ಲಿ, ಲೆದರ್ ಇನ್ಸ್ಟಿಟ್ಯೂಟ್ ಅಂತಿದೆ ಅಲ್ಲಿ. ಅವನದೇನಿಲ್ಲ ಕೆಲಸ, ಲೆದರ್ ಬರುತ್ತೆ, ಅದನ್ನ ಪಾಲಿಷ್ ಮಾಡಿಸ್ಬೇಕು, ಇಡಬೇಕು ಅಂತ. ಅವ್ರ ತಾಯಿ ಬೇಡ ಕಣೋ, ಅದೆಲ್ಲ ಪ್ರಾಣಿ ಕೊಂದು ತಂದಂಥದ್ದು, ಅದು ಬೇಡ ನಿನಗೆ. ನಿಮ್ಮಪ್ಪ ಗುಡಿ ಪೂಜಾರಾಗಿದ್ದವರು, ಅಷ್ಟು ದಿವಸ ದೇವರ ಸೇವೆ ಮಾಡಿದ್ದಾರೆ, ಬೇಡ ಅದು. ಇದು ಹೇಳ್ತೀನಲ್ಲ, ಮನಸ್ಸಿಗೂ ತೊಕ್ಕೊಂಡ್ಬಿಟ್ಟಿದೆ, ಈ ಕೆಟ್ಟ ಕೆಲಸ ಬೇಡ, ಈ ಕೆಲಸ ನಮ್ಮ ಕಡೆ ಬೇಡ ಅಂದರೆ ಅದು ತಿರಸ್ಕಾರದ ಕೆಲಸ ಅಂತ ಖಂಡಿತ ಅಲ್ಲ, ಆ ಕೆಲಸ ಕೆಟ್ಟದು ಅಂತಲ್ಲ, ನಮ್ಮ ಮನಸ್ಸಿಗೆ ಹಿಡಿತಾ ಇಲ್ಲ ಅದು. ಇದುವರೆಗೂ ಹಿಂಸೆ ಮಾಡೋದು ನನ್ನ ಮನಸ್ಸಿಗೆ ಬಂದಿಲ್ಲ, ಹಿಂಸೆ ಮಾಡಿ ಯಾಕೆ ಬದುಕಬೇಕೀಗ, ಬೇಡ. ಹೀಗಾಗಿ ಎಷ್ಟೋ ಅವಕಾಶಗಳಲ್ಲಿ ಇವ್ರು ಮುಂದೆ ಹೋಗಲ್ಲ, ಬೇಡ, ಆ ಕ್ಷೇತ್ರ ಬೇಡ ನಮಗೆ ಅಂತ ಬಿಟ್ಟಿದ್ದಾರೆ.
ಆಮೇಲೆ ಇನ್ನೊಂದು ಸೊಸೈಟಿಯಲ್ಲಿ ಒಂದು ಬ್ರಾಹ್ಮಣರ ಬಗ್ಗೆ ಒಂದು ಕಲ್ಪನೆ ಇದೆ, ಬ್ರಾಹ್ಮಣರು ಅಂದರೆ ಹೀಗೆ ಇರಬೇಕು ಅನ್ನುವಂಥದ್ದು. ಒಂದು ಉದಾಹರಣೆ ಹೇಳ್ತೀನಿ ನಿಮಗೆ. ನಮ್ಮ ಊರಲ್ಲಿ ನಾವು ಚಿಕ್ಕವರಿದ್ದಾಗ ನಡೆದಿರುವಂಥ ಘಟನೆ. ಬ್ರಾಹ್ಮಣರು ಸಮುದಾಯದವರು ಒಬ್ಬರು ಚಪ್ಪಲಿ ಅಂಗಡಿನೇ ಹಾಕ್ಬಿಡ್ತಾರೆ ಊರಲ್ಲಿ.
ಆ ಚಪ್ಪಲಿ ಕಿತ್ತು ಹೋದರೆ ರಿಪೇರಿ ಮಾಡೋಕೆ ಅಲ್ಲಿ ಪಕ್ಕದಲ್ಲಿ ಒಬ್ಬನು ಚಮ್ಮಾರಿಕೆ ಮಾಡೋನು ಇರ್ತಾನೆ, ಇಲ್ಲ ಅಂತಲ್ಲ. ಬಂದಂಥ ಕಸ್ಟಮರ್ಗಳಿಗೆ ಬೂಟ್ಗಳನ್ನು ಮತ್ತು ಚಪ್ಪಲಿಗಳನ್ನು ಕಾಲಿಗೆ ಇಡೋದು ಕೆಲಸ ಅದನ್ನು ಮಾಡಬೇಕಾಗ್ತದೆ ಅಂಗಡಿ ಇಟ್ಟೋರು. ಅದನ್ನು ಮಾಡ್ತಿರ್ಬೇಕಾದ್ರೆ ಆತ ನಿಷ್ಠೆಯಿಂದ ಮಾಡ್ತಿರ್ತಾರೆ. ಆಗ ಊರಲ್ಲಿರುವಂಥ ಎಲ್ಲ ಬ್ರಾಹ್ಮಣರು ಸೇರಿ ಅವ್ರಿಗೆ ಕಿವಿ ಮಾತು ಹೇಳ್ತಾರೆ, ಬೇಡಪ್ಪ ನೀನು ಈ ಹಳ್ಳಿನಲ್ಲಿ ಮಾಡೋದು ಬೇಡ, ಬೇರೆ ಸಿಟಿನಲ್ಲಿ ಹೋಗಿ ಬೇಕಿದ್ರೆ ಮಾಡ್ಕೋ, ಇಲ್ಲಿ ಬೇಡ, ನಿಮ್ಮ ವಂಶಸ್ಥರೆಲ್ಲ ಈ ದೇವಸ್ಥಾನವನ್ನು ಪೂಜೆ ಮಾಡ್ಕೊಂಡು ಬಂದಂಥವ್ರು, ಅದಕ್ಕೆ ಇದು ಬೇಡ, ನಮಗೆ ಒಗ್ಗಲ್ಲ, ಬೇರೆ ಉದ್ಯೋಗವನ್ನು ಮಾಡು, ಇದನ್ನು ಮಾಡೋರು ಬೇರೆಯವ್ರು ಮಾಡ್ತಾ ಇರ್ತಾರೆ ಅಂತ ಅವರು ತಿಳುವಳಿಕೆ ಹೇಳ್ತಾರೆ. ಆದರೆ ಅವರು ಕೇಳೋದಿಲ್ಲ, ಅವರು ಚಾಲೆಂಜ್ ಆಗಿ ಮಾಡ್ಕೊಂಡು ಹೋಗ್ತಾರೆ. ಕೊನೆಗೆ ಏನಾಗುತ್ತಂದರೆ ಆ ಊರಿನಲ್ಲಿ ಅವರನ್ನು ಎತ್ತಿಡೋದು ಅಂತ ಕೇಳ್ತಾರೆ. ಅಂದರೆ ಅವ್ರಿಗೆ ಬಹಿಷ್ಕಾರ ಹಾಕಿ ಯಾವುದೇ ಸಭೆ ಸಮಾರಂಭ ಅಥವಾ ಇತರೆ ಬ್ರಾಹ್ಮಣರ ಕಾರ್ಯಕ್ರಮಗಳಿಗೆ ಅವ್ರನ್ನ ಕರೆಯೋದಿಲ್ಲ. ಆದರೂ ಕೂಡ ಅವರು ಅದು ಯಾವುದಕ್ಕೂ ಸೊಪ್ಪು ಹಾಕಿದ್ರೆ ಹಾಗೆ ಮುಂದುವರ್ಕೊಂಡು ಹೋಗ್ತಾರೆ. ಈಗಲೂ ಕೂಡ ಆ ಫ್ಯಾಮಿಲಿಯವರು, ಆ ವಂಶಸ್ಥರು ಅದೇ ಕೆಲಸವನ್ನು ಮಾಡ್ಕೊಂಡಿದ್ದಾರೆ. ಸೊ ಯಾಕೆ ಇದನ್ನು ಹೇಳಿದೆ ಅಂತಂತಂದರೆ, ಇವೆಲ್ಲ ಅನುಭವಗಳನ್ನು ನೋಡಿ ಬ್ರಾಹ್ಮಣರಾದಂಥವ್ರು ಏನು ಮಾಡಬೇಕು ಅದನ್ನೇ ಮಾಡೋಣಪ್ಪ, ಯಾಕೆ ಬೇಕು ಅಂತೇಳಿ ಹಿಂದೆ ಸರಿಯುವಿಕೆ ಇದೆಯಲ್ಲ, ಅದರಿಂದಾಗಿ ಕೆಲವೊಂದು ಅವಕಾಶಗಳು ತಪ್ತವ ಅನ್ನುವಂಥದ್ದು.
ಆಗಿದೆ, ಕೆಲವೊಂದು ಆಗಿದೆ, ಆ ಥರದ್ದು ಆಗಿದೆ, ನಾನು ನೋಡಿದ್ದೇನೆ. ಅದು ಹಿರಿಯರಿಗೆ ಒಕ್ಕದೇ ಇದ್ದಂಥ ಕೆಲಸ, ನೋಡಪ್ಪ ನಮ್ಮ ಮನೇಲಿ ದೊಡ್ಡ ಪರಂಪರೆ, ಈ ಕೆಲಸ ಮಾಡಬೇಡ ಇದನ್ನು ಅಂತ ಹೇಳಿ ಇದು ಹೇಳಿದ್ನಲ್ಲ, ಮನಸ್ಥಿತಿ ಇದು. ಯಾವುದೋ ಒಂದು ಹಂತಕ್ಕೆ ಒಗ್ಗಿಕೊಂಡಂಥ ಮನಸ್ಸು ಕೆಳಗೆ ಬರೋಕ್ಕೆ ಮನಸ್ಸು ಬರಲ್ಲ. ಹೀಗಾಗಿ ಅವಕಾಶಗಳು ತಪ್ಪಬಹುದು, ಆದರೆ ಬೇರೆ ಅವಕಾಶಗಳು ಸಿಗ್ಬೋದು.
ಅಲ್ಲ, ಸಾಕಷ್ಟು ಅವಕಾಶಗಳು ಬ್ರಾಹ್ಮಣರಿಗೆ ಇಲ್ಲ ಅಂತಲ್ಲ. ಈಗ ದೇಶದ ಅತ್ಯುನ್ನತ ಹುದ್ದೆಗಳು, ಪ್ರಧಾನಮಂತ್ರಿ, ರಾಷ್ಟ್ರಪತಿಯಿಂದ ಮುಖ್ಯಮಂತ್ರಿಯಿಂದ ಹಿಡಿದು ಗ್ರಾಮ ಪಂಚಾಯತ್ ಮಟ್ಟದೊಳಗೂ ಕೂಡ ಆಡಳಿತಾತ್ಮಕವಾಗಿ ಎಲ್ಲ ಹುದ್ದೆಗಳನ್ನು ಕೂಡ ಬ್ರಾಹ್ಮಣರು ಸಮರ್ಥವಾಗಿ ನಿಭಾಯಿಸಿದ್ದಾರೆ ಅನ್ನೋದನ್ನು ನಾವು ಕಣ್ಣಾರೆ ನೋಡಿದ್ದೀವಿ. ಇತಿಹಾಸದಲ್ಲೂ ಕೂಡ ಸಾಕಷ್ಟು ದಾಖಲೆಗಳಿದ್ದಾವೆ. ಇನ್ನು ಕನ್ನಡ ಸಾಹಿತ್ಯ, ಸಂಸ್ಕೃತಿ ಇದೆಲ್ಲ ಬಂದು ಇದಕ್ಕೆ ಬರೋದಾದರೆ, ಕರ್ನಾಟಕ ಏಕೀಕರಣದಲ್ಲೂ ಕೂಡ ಕನ್ನಡ ಕುಲಪುರೋಹಿತ ಅಂತ ಅನ್ಸ್ಕೊಂಡಿರುವಂಥ ಆಲೂರು ವೆಂಕಟರಾಯರು ಜ್ಞಾನಪೀಠ ಪ್ರಶಸ್ತಿ
ಆಲೂರು ವೆಂಕಟರಾಯರು, ರಹಾ ದೇಶಪಾಂಡೆಯವರು,
ಜ್ಞಾನಪೀಠ ವಿಚಾರಕ್ಕೆ ಬಂದರೆ ಮುಕ್ಕಾಲು ಭಾಗ ಜನ ಬ್ರಾಹ್ಮಣರೇ ಇದ್ದಾರೆ. ಅದರಲ್ಲಿ ಮಾಸ್ತಿ ವೆಂಕಟೇಶ ಅಯ್ಯಂಗಾರ ಆಗಿರ್ಬೋದು, ಶಿವರಾಮ್ ಕಾರಂತರಾಗಿರ್ಬೋದು, ದಾರಾ ಬೇಂದ್ರೆಯವರಾಗಿರ್ಬೋದು, ಕಾರ್ನಾಡ ಎಲ್ಲ ಸೇರಿ. ಸೊ ಹೀಗಾಗಿ ಇವರ ಒಂದು ಅಂದರೆ ಬ್ರಾಹ್ಮಣರ ಕೊಡುಗೆ ಅಪಾರವಾಗಿದೆ ಸಮಾಜದಲ್ಲಿ, ಅದನ್ನು ನಾವು ಪರಿಗಣನೆ ತಗೊಳ್ಳಬೇಕಾಗಿದೆ.
ಅನಂತಮೂರ್ತಿ.
ಆದರೆ ಇವತ್ತು ಬ್ರಾಹ್ಮಣ ಸಮುದಾಯ ಎದುರಿಸ್ತಾ ಇರುವಂಥ ಸಮಸ್ಯೆಗಳು ಏನು ಅಥವಾ ಸವಾಲುಗಳೇನು?
ಅಲ್ಲ, ಮುಖ್ಯ ಸಮಸ್ಯೆನ ಒಂದಾಗೋದೇ ಒಂದು ಕಷ್ಟ ಆಗಿತ್ತು. ಈ ಒಂದಾದದ್ದು ಮೊದಲೇದು ಭಾಳ ಸಂತೋಷದ ಕೆಲಸ. ಎಲ್ಲರೂ ಹೇಳ್ತಾರಲ್ಲ, ಎಲ್ಲರೂ ಚಿಂತನೆ ಮಾಡಿದಾಗ ಎಲ್ಲರೂ ಒಂದೇ ದಿಕ್ಕಿಗೆ ಚಿಂತನೆ ಮಾಡಬೇಕು. ಈ ಕಡೆ ಅರ್ಧ ಈ ಕಡೆ ಅರ್ಧ ಆದರೆ ಜಗನ್ನಾಥ ರಥ ಇದೆಯಲ್ಲ ಪುರಿಯಲ್ಲಿ, 1000 ಜನ ಎಳೆದ್ರು ಕೂಡ ಅಲುಗಾಡಲ್ಲ, ಅಷ್ಟು ದೊಡ್ಡ ರಥ ಅದು. ಎಲ್ಲರೂ ಒಂದೇ ದಿಕ್ಕಿಗೆ ಎಳೆದ್ರೆ ಹೋಗುತ್ತೆ, ಅರ್ಧ ಆ ಕಡೆ ಈ ಕಡೆ ಜಗನ್ನಾಥ ಕೂಡ ಪಾರಾಗೋಲ್ಲ ಅವಾಗ. ಹಾಗೆ ಎಲ್ಲರೂ ಒಂದೇ ದಿಕ್ಕಿಗೆ ಕೂಡ್ಸೋದು ಒಂದು ಮುಖ್ಯ. ಸೆಕೆಂಡ್ಲಿ ಬಹಳ ಮುಖ್ಯ ಅಂತಂದರೆ ನಮಗೆ ಇದಿಲ್ಲ, ಸ್ಪಷ್ಟತೆ ಇದೆ. ಈಗ ಸರ್ಕಾರ ಕೇಳಬೇಕು ಅಂತ ಅನಿಸೋದೇ ಇಲ್ಲ ನಮಗೆ. ಯಾಕಂದರೆ ಏನೋ ಇದೆಯಪ್ಪ, ತಿಳುವಳಿಕೆ ಇದೆ, ಬುದ್ಧಿ ಇದೆ, ಓದ್ಕೊಂಡಿದ್ದೀವಿ ಚೆನ್ನಾಗಿ, ಮನೆ ವಾತಾವರಣ ಓದಿನ ವಾತಾವರಣ ಆಗಿತ್ತು, ಆದರೆ ಎಲ್ಲರೂ ಚೆನ್ನಾಗಿ ಓದ್ಕೊಂಡಿದ್ದಾರೆ, ಓದಿನ ತಕ್ಕ ಕೆಲಸ ಸಿಗತ್ತೆ. ಆದರೆ ಈಗ ಚಿಂತೆ ಇರೋದೇನೆಂದರೆ ಎಷ್ಟೋ ಜನ ಮಕ್ಕಳಿಗೆ ಅದು ಅವಕಾಶ ಸಿಕ್ಕಿಲ್ಲ. ದುಡ್ಡು ಹಾಕಿ ಬಿಸ್ನೆಸ್ ಮಾಡೋ ಶಕ್ತಿ ಇಲ್ಲ ಅವರಿಗೆ, ಅವ್ರಿಗೆ ಅವಕಾಶ ಕೊಡಬೇಕು. ಇನ್ನೊಂದು, ನಮ್ಮಲ್ಲಿ ಹೆಣ್ಮಕ್ಳು ಕೂಡ ಸಾಕಷ್ಟು ಚೆನ್ನಾಗಿ ಓದ್ಕೊಂಡಿದ್ದಾರೆ, ತುಂಬ ಚೆನ್ನಾಗಿ ಓದ್ಕೊಂಡಿದ್ದಾರೆ. ಅವ್ರ ಗಂಡು ಹುಡುಕೋದು, ಗಂಡಿಗೆ ಹೆಣ್ಣು ಸಿಗೋದು ತುಂಬ ಕಷ್ಟ ಆಗಿದೆ. ನಾನು ಹೇಳಿದ್ದೀನಿ ಇದನ್ನು.
ಅಲ್ಲ, ನನಗೊಂದು ಪ್ರಶ್ನೆ ಕೇಳಬೇಕಿಲ್ಲಿ. ಈ ವಿವಾಹದ ಸಂದರ್ಭ ಬಂದಾಗ ಬ್ರಾಹ್ಮಣರಿಗೆ ಭಾಳ ಮದುವೆ ಲೇಟ್ ಆಗುತ್ತೆ ಅನ್ನೋಂಥದ್ದು, ವಯಸ್ಸು ಯಾಕೆ ಅಷ್ಟೊಂದು ಬಿಡ್ತಾರೆ? 40 ಆಗೋವರೆಗೂ ಬಿಟ್ಬಿಡ್ತಾರೆ ಗಂಡಸರು, 40 45, ಹೆಣ್ಮಕ್ಳು 30 ದಾಟೋವರೆಗೂ ಮದುವೆ ಆಗಲ್ಲ ಯಾಕೆ ಅಂತ?
ಇಲ್ಲ, ಅವ್ರು ಏನೋ ಕರಿಯರ್ ಈಗ ಚೆನ್ನಾಗಿ ಓದಿದ್ದಾರೆ, ಒಂದ್ಸಲ ಓದಿದ ಮೇಲೆ ಸೆಲ್ಫ್ ಡಿಪೆಂಡೆನ್ಸ್ ಬಂದ್ಬಿಡುತ್ತೆ. ನಾನು ಮಾಡ್ತೀನಿ ಬಿಡೋದಕ್ಕೆ ಯಾಕೆ ಮಾಡೋದು, don't worry, career ಮುಖ್ಯ ಅನಿಸ್ಬಿಡುತ್ತೆ. ಕೆಲಸ ಸೇರ್ಕೊಂಡಿದ್ದೀನಿ, ಈಗ ನಾನು ಗುರು ಬೆಳೀತಾ ಇದ್ದೀನಿ, ಈಗ ಮದುವೆ ಆಗ್ಬಿಟ್ರೆ ನನಗೆ ನನ್ನ ಕೆಲಸಕ್ಕೆ ಅಡ್ಡಿ ಆಗುತ್ತೆ ಅಂದ್ಕೊಂಡು ಅಂದ್ಕೊಂಡು ಕರಿಯರ್ ಫೋಕಸ್ ಜಾಸ್ತಿ ಆದಾಗೆ ಫ್ಯಾಮಿಲಿ ಪೋಸ್ಟ್ಪೋನ್ಮೆಂಟ್ ಆಗ್ತಾ ಹೋಗುತ್ತೆ. ಈಗ ಹುಡುಗಿ ಸೇರ್ಕೊಂಡಿರ್ತಾಳೆ, ಇಂಜಿನಿಯರ್ ಆಗ್ಬೇಕಾದ್ರೆ 24 ವರ್ಷ ಆಗಿರುತ್ತೆ. ಸೇರ್ಕೊಂಡಾಗ ಕರಿಯರ್ 27 28 ವರ್ಷಕ್ಕೆ ಒಂದು ಪ್ರಮೋಷನ್ ಆಗುತ್ತೆ. ಅಯ್ಯೋ ಮದುವೆ ಆಗ್ಬಿಟ್ರೆ ಮತ್ತೆ ಮಕ್ಕಳು, ಸಂಸಾರ, ಕೆಲಸ ಬಿಡಬೇಕಾಗುತ್ತೆ ನಡುವೆ, ಬೇಡ ಒಂದು ಸ್ವಲ್ಪ ಆಗಲಿ ಅಂತ. ಹೀಗೆ ಕರಿಯರ್ ಅಗ್ರೆಸಿವ್ ಆಗಿರೋದ್ರಿಂದ ಆ ಫ್ಯಾಮಿಲಿ ಹಿಂದೆ ಹೋಗ್ತಾ ಇದೆ. ಅದು ಅಲ್ಲದೆ ಇನ್ನೊಂದೀಗ ಹುಡುಗಿಯರು ಚೆನ್ನಾಗಿ ಓದಿರೋದ್ರಿಂದ ಹುಡುಗರಿಗೆ ಹುಡುಗಿಯರು ಸಿಗ್ತಾ ಇಲ್ಲ. ಈಗ ಬ್ರಾಹ್ಮಣರಲ್ಲಿ ಬಹುದೊಡ್ಡ ಸಮಸ್ಯೆ ಆಗಿರೋದು ಈಗ ಹುಡುಗರಿಗೆ ಹುಡುಗಿಯರು ಸಿಗ್ತಾ ಇಲ್ಲ.
ಹುಡುಗರಿಗೆ ಹುಡುಗಿ ಸಿಗ್ತಾ ಇಲ್ಲ
ಹುಡುಗಿಯರು ಚೆನ್ನಾಗಿ ಓದ್ಕೊಂಡ್ಬಿಟ್ಟಿದ್ದಾರೆ, ಕಮ್ಮಿ ಆಗಿ ಸ್ವಲ್ಪ ಕಮ್ಮಿ ಆಗಿದೆ.
ಅಂದ್ರೆ ಅನುಪಾತ ಕಡಿಮೆ ಆಗಿದೆ ಏನು?
ಅದು ಅಲ್ಲದೆ ಅವ್ರ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಆಗಿದೆ. ಮೊದಲು ಹುಡುಗ ಆಯ್ಕೆ ಮಾಡ್ಕೋಬೇಕು ಹುಡುಗಿನ, ಮನೆಗೆ ಹೋಗೋದು ಹುಡುಗ ಆಯ್ಕೆ ಮಾಡ್ಕೋಬೇಕು. ಈಗ ಮತ್ತೆ ಒರಿಜಿನಲ್ ಕಾನ್ಸೆಪ್ಟ್ ಸ್ವಯಂ ವರಕ್ಕೆ ಬಂದಿದ್ದೀವಿ ನಾವೀಗ. ಅಂದರೆ ಆಕೆನೇ ವರನ ಆರಿಸ್ಕೋಬೇಕೀಗ. ಆಕೆಗೆ ಆಯ್ಕೆ ಇದ್ದಾವೆ, ಚೆನ್ನಾಗಿ ಓದ್ಕೊಂಡಿದ್ದಾಳೆ, ತನ್ನ ಕಾಲು ಮತ್ತೆ ನಿಂತ್ಕೋತಾಳೆ. ಯಾವಾಗ ಎಕನಾಮಿಕ್ ಇಂಡಿಪೆಂಡೆನ್ಸ್ ಬಂತೋ ಅವಾಗ ವಿಷಯನೇ ಬೇರೆ ಆಗ್ಬಿಡುತ್ತೆ. ಆಕೆ ಆರಿಸ್ಕೊಳಕ್ಕೆ ಶುರು ಮಾಡ್ತಾಳೆ. ಆ ಒಂದಕ್ಕೆ ಹೊಂದಾಣಿಕೆ ಆಗದೇ 30-40 ವರ್ಷ ಹಾಗೆ ಉಳ್ಕೊಂಡ್ಬಿಡ್ತಾರೆ.
ಸರ್, ಈಗ ಮಹಾಸಮ್ಮೇಳನ ಏನು ನಡೀಲಿಕ್ಕಿದೆ, ಇದು ಯಾವ ರೀತಿಯಾಗಿ ಒಂದು ಮೈಲಿಗಲ್ಲಾಗಲಿದೆ ಬ್ರಾಹ್ಮಣರ ಸಮುದಾಯಕ್ಕೆ?
ಅಲ್ಲ, ಖಂಡಿತವಾಗಿ ಮೈಲುಗಲ್ಲಿದು. ನಾಯಕರಾದಂಥ ಅಶೋಕ್ ಹಾರ್ನಹಳ್ಳಿ ಅವರು ನಿಜವಾಗ್ಲೂ ಮೆಚ್ಚಬೇಕು. ಎಲ್ಲರೂ ಕರ್ನಾಟಕ ರಾಜ್ಯ ತುಂಬ ಓಡಾಡಿದ್ದಾರೆ ಅವರು. ಎಲ್ಲ ಕಡೆ ಹಳ್ಳಿ ಹಳ್ಳಿಗೆ ಹೋಗಿ ಜನರನ್ನ ಹೇಳಿ ಕರೆದು ಕೂಡಿಸಿ, ಬನ್ನಿ ಒಂದು ವಿಚಾರ ಮಾಡೋಣ, ಒಂದಾಗೋಣ, ಒಗ್ಗಟ್ಟಿನಲ್ಲಿ ಬಲ ಅಂತ ಎಲ್ಲ ಗೊತ್ತಿದೆ. ಒಗ್ಗಟ್ಟು ಹಾಕಬೇಕಲ್ಲ ನಾವು, ಅದನ್ನು ಮಾಡಿದ್ದಾರೆ. ಅದ್ರ ಜೊತೆಗೆ ಎಲ್ಲರೂ ಸಮಾನ ದಿಕ್ಕಿನಲ್ಲಿ ಚಿಂತನೆ ಮಾಡುವಂಥ ಕೆಲಸ ಮಾಡಬೇಕು. ನಾವು ಒಂದಾಗೋದ್ರಿಂದ ಮತ್ತೊಬ್ಬರಿಗೆ ತೊಂದರೆ ಆಗಬೇಕು ಅಂತ ಏನಿಲ್ಲ, ಬೇರೆ ಧರ್ಮದವ್ರಿಗೆ ತೊಂದರೆ ಮಾಡಬೇಕು ಅಂತ ವಿಚಾರ ಇಲ್ಲೇ ಇಲ್ಲ. ನಮ್ಮಿಂದ ಏನು ಮಾಡಬೇಕು? ನಮ್ಮಿಂದ ಎರಡು ಭಾಗ ಇದೆ. ನಮ್ಮಿಂದ ದೇಶಕ್ಕೆ ಏನು ಕೊಡುಗೆ ಕೊಡಬೇಕು ಅಂತ ಒಂದಾದರೆ, ನಮ್ಮ ಮಕ್ಕಳಿಗೆ ಏನು ಮಾಡಬೇಕು ನಾವು ಮುಂದೆ? ನಮ್ಮ ಸಂಸ್ಕೃತಿ ಉಳಿಸ್ಕೋಬೇಕಲ್ಲ, ಭಾಳ ಮುಖ್ಯ ಆಗಿದೆ ಇದು. ನಮ್ಮ ಹೇಳ್ತೀವಿ, ಓ ನಮ್ಮದು ಭಾಳ ಹಳೆಯ ಸಂಸ್ಕೃತಿ, ಜಗತ್ತೆಲ್ಲ ಕತ್ತಲೆಯಲ್ಲಿರುವಾಗ ನಾವು ವೇದಗಳನ್ನು ಬರೆದಿದ್ವಿ. ಎಷ್ಟು ಜನಕ್ಕೆ ಬರುತ್ತೆ ವೇದ ಈಗ? ಉಪನಿಷತ್ತು ಎಷ್ಟು ಜನಕ್ಕೆ ಬರುತ್ತೆ? ಗುಂಡಪ್ಪನವ್ರ ಕಡೆ ಬರೀತಾರೆ. ಅವ್ರ ಗುರುಗಳು ಶಾಸ್ತ್ರಿಗಳು ಅಂತಿದ್ರಂತೆ, ದೊಡ್ಡ ಶಾಸ್ತ್ರಿಗಳು. ಇವರು ಪ್ರಜಾಪ್ರತಿನಿಧಿ ಸಭೆಯ ಮೆಂಬರ್ ಆಗಿದ್ದರು ಮೈಸೂರು ಮಹಾರಾಜರೊಳಗೆ. Had some powers.
ಶಾಸ್ತ್ರಿ ಭೇಟಿಯಾಗೋಕೆ ಹೋದಾಗ ಬಹಳ ಕಷ್ಟ. ಅವ್ರು ಕೇಳಿದಂತೆ, ಗುಂಡಪ್ಪ ಏನೋ ಅಧಿಕಾರಿ ಆಗಿದ್ದೆ ಅಂತಪ್ಪ, ನನಗೆ ಭಾಷಾಸನ ಕೊಡ್ತಾ ಇದ್ದಾರಪ್ಪ, 5 ರೂಪಾಯಿ ಮಾಡಿಸ್ಬಿಡ್ತೀಯ ಅದನ್ನು? ಏನು ಶಾಸ್ತ್ರಿಗಳೇ? ಇಲ್ಲಪ್ಪ, ನಾನೇನೋ ವೇದ ಉಪನಿಷತ್ ನಂಬ್ಕೊಂಡು ಕೂತ್ಕೊಂಡ್ಬಿಟ್ಟೆ, ಹೊಟ್ಟೆ ತುಂಬ್ತಾ ಇಲ್ಲಪ್ಪ, ಮಗನ ಮೇಷ್ಟ್ರ ಕೆಲಸ ಆದರೂ ಕೊಡಿಸ್ಕೊಡೋ ಎಲ್ಲಾದ್ರೂ ಮಾಡಿ. ನನಗೆ ಅವ್ರು ಹೆಂಗೆ ಹೇಳ್ತಾರೆ, ಎಷ್ಟು ಕೆಟ್ಟ ಮಾತು ಹೇಳ್ತಾರೆ ಅಂದರೆ, ಮಗು ಹೋಯ್ತು ಅದು ತೊಟ್ಟಲ್ ವಾಸನೆ ಉಳೀತು ಅಂತ. ನಾನು ಸಾಕಪ್ಪ, ನನ್ನ ತಲೆಮಾರಿಗೆ ಸಾಕಿದ್ದು ಓದೋದಿನ ಬೇಕಿಲ್ಲ, ಯಾರಿಗೆ ಬೇಕು ಉಪನಿಷತ್ತು? ಯಾರಿಗೂ ಬೇಡಾಗಿದೆ, ವೇದ ಬೇಡಾಗಿದೆ, ನಾನು ಏನು ಮಾಡಲಿ ಬದುಕೋದಕ್ಕೆ? ನನ್ನ ಮಗ ಮಾತ್ರ ನನ್ನ ಹಾದಿಗೆ ಬರೋದು ಬೇಡ. ಬೇಜಾರು ಮಾಡ್ಕೊಂಡ್ರಂತೆ ಇವರು. ಹೋಗಿ ಮಹಾರಾಜ ಹೇಳಿ 5 ರೂಪಾಯಿ ಮಾಡಿಸಿದ್ರು ಅಂತ. ಅದಕ್ಕೋರು ಪತ್ರ ಬರೆದ್ರಂತೆ, ಉಪಕಾರ ಆಯ್ತಪ್ಪ ನನಗೆ. ಗುಂಡಪ್ಪನವ್ರ ಕಣ್ಣಲ್ಲಿ ನೀರು. ಆ ಮನುಷ್ಯ ಅಷ್ಟು ತಿಳ್ಕೊಂಡಿದ್ದಾನೆ, ದೊಡ್ಡ ಜ್ಞಾನ ಸಂಪಾದನೆ ಮಾಡ್ಕೊಂಡಿದ್ದಾನೆ, ಊಟಕ್ಕೆ ಕಷ್ಟ ಆಗ್ಬೇಕಂತ ಅವರಿಗೆ. ಅದು ನೋಡ್ಕೋಬೇಕಾಗಿದೆ ನಾವೀಗ. ಎಷ್ಟೊಂದು ಜನ ಪಂಡಿತರಿದ್ದಾರೆ, ವಿದ್ವಾಂಸರಿದ್ದಾರೆ, ಅವ್ರಿಗೆ ವ್ಯಾವಹಾರಿಕ ಜ್ಞಾನ ಗೊತ್ತಿಲ್ಲ, ಅವ್ರ ಜೀವನಕ್ಕೊಂದು ಏನಾದರೂ ಮಾಡಬೇಕು. ಅದು ಅಲ್ಲದೆ ನಮ್ಮ ಉಪನಿಷತ್ತುಗಳು, ವೇದಗಳು ಜಗತ್ತಿಗೆ ಒಳ್ಳೇದಾಗಲಿ ಅಂತ ಬರೆದದ್ದು. ಯಾರು ಬರೆದದ್ದು ಸ್ವಾಮಿ ಅದು?
ಋಷಿಮುನಿ.
ಒಬ್ಬರ ಹೆಸರು ಇಲ್ಲ. ಅದಕ್ಕೆ ನಾವು ಅದನ್ನು ಕಂಡೆನ್ಸ್ ವಿಸ್ಡಮ್ ಅಂತ ಕರಿತೀವಿ, ಅಪೌರುಷೇಯ ಅಂತ. ಒಬ್ಬರು ಬರೆದದ್ದಲ್ಲ. ಅಂಥ ಜ್ಞಾನ ಸಮುಚ್ಚಯ ಕಳೆದು ಹೋಗುತ್ತಲ್ಲ, ಉಳಿಸೋಕೆ ಏನಾದರೂ ಮಾಡಬೇಕಲ್ಲ, ಗುರುಕುಲಗಳನ್ನು ಮಾಡಬೇಕಲ್ಲ. ಯಾರಾದರೂ ಬರ್ಬೋದು ಗುರುಕುಲ ಕಲೀಲಿ, ವೇದಗಳ ಅರ್ಥ ತಿಳ್ಕೊಳ್ಳಿ ಅಂತ. ಅದಕ್ಕೋಸ್ಕರ ಚಿಂತನೆ ಮಾಡಬೇಕಾಗತ್ತೆ.
ತಾವು ಶಿಕ್ಷಕರಾಗಿ, ಶಿಕ್ಷಕರ ಮಾರ್ಗದರ್ಶಕರಾಗಿ, ಶಿಕ್ಷಕರನ್ನು ರೂಪಿಸುವಂಥ ಒಂದು ಕೇಂದ್ರವಾಗಿ ಸಾಕಷ್ಟು ಕೆಲಸಗಳನ್ನು ತಾವು ಮಾಡ್ಕೊಂಡು ಬಂದಿದ್ರಿ 40-50 ವರ್ಷಗಳಿಂದ. ಈಗ ಬ್ರಾಹ್ಮಣ ಸಮುದಾಯಕ್ಕೆ ಗುರುರಾಜ್ ಕರ್ಜಗಿ ಅವರ ಕೊಡುಗೆ ಏನು?
ನಂದು ಒಂದೇ ಇಷ್ಟ, ಯಾವುದನ್ನು ನಾವು ಪವಿತ್ರವಾದದ್ದು ಅಂತ ಅನ್ಕೊಂಡಿದ್ದೀವೋ, ಜ್ಞಾನ ಸಮುಚ್ಚಯ ಅಂತಿದೆಯೋ, ಎಲ್ರಿಗೂ ಸುಲಭವಾಗಿ ಸಿಗೋ ಹಂಗೆ ಆಗಬೇಕು. ಅದನ್ನು ಮಾಡಬೇಕಾದವರು ಯಾರಿಗೆ ಚೆನ್ನಾಗಿ ತಿಳ್ಕೊಂಡಿದ್ದಾರೋ ಜ್ಞಾನವನ್ನು ಅವ್ರು ಇದನ್ನು ಮಾಡ್ಬೇಕು ಕೆಲಸ. ಈಗ ತಿಳ್ಕೊಂಡವ್ರು ಪಂಡಿತರಿದ್ದಾರೆ, ಅವ್ರಿಗೊಂದು ಅವಕಾಶ ಕೊಟ್ಟು ಮಕ್ಕಳಿಗೆ ಕಲಿಸ್ಬೇಕು. ಭಗವದ್ಗೀತೆ ನನಗೆ ತುಂಬ ಸಂತೋಷ ಆಗುತ್ತೆ. ಈಗ ಬೇರೆ ಬೇರೆ ದೇಶ ಭಗವದ್ಗೀತೆ ಕ್ಲಾಸ್ ಮಾಡ್ತಾರೆ, ವರ್ಷಗಟ್ಟಲೆ ಕ್ಲಾಸ್ ಮಾಡ್ತಾರೆ, ಪಾಠ ಕೇಳ್ತಾರೆ. ನಾನು ರಾಮಾಯಣ ಮಾಡ್ತಾ ಇದ್ದೀನಿ, ತುಂಬ ಜನ ಕೇಳ್ತಾರೆ, ಸಾವಿರಾರು ಜನ ಪತ್ರ ಬರೀತಾರೆ ನನಗೆ, ಸರ್ ರಾಮಾಯಣದ ವಿಷಯ ಗೊತ್ತಿರಲಿಲ್ಲ ನನಗಿದು ಅಂತ. ಉದ್ದೇಶ ಅದು, ಆ ಪ್ಲ್ಯಾಟ್ಫಾರ್ಮ್ ಕ್ರಿಯೇಟ್ ಮಾಡಿ ನಾವು ಯಾರಿಗೆ ಗೊತ್ತಿಲ್ವೋ ಆ ನಮ್ಮ ಸಂಸ್ಕೃತಿಯ ಮೂಲವನ್ನು ಪರಿಚಯ ಮಾಡಬೇಕು. ಅದರ ಜೊತೆಗೆ ನಮ್ಮ ಹುಡುಗರಿಗೆ ಆತ್ಮವಿಶ್ವಾಸ ಕೊಡಬೇಕು, ಮತ್ತು ಅವ್ರು ಬಂಡವಾಳ ಹಾಕೋಕೆ ಒಂದು ಏನಾದರೂ ನಿಧಿ ಕ್ರಿಯೇಟ್ ಮಾಡಬೇಕು. ನನ್ನ ಪ್ರಕಾರ ಒಂದು ಫಂಡ್ ಕ್ರಿಯೇಟ್ ಮಾಡಬೇಕು ಬ್ರಾಹ್ಮಣ ಸಮಾಜದಿಂದ. ಯಾವ ಹುಡುಗರು ಒಂದು ಬಿಸ್ನೆಸ್ ಮಾಡಬೇಕು ಅಂತಾನೆ, ದುಡ್ಡು ಯಾರೂ ಕೊಡಲ್ಲ, ದುಡ್ಡು ಕೊಡಬೇಕು, ನಾವು ಕೊಡಬೇಕು, ಅದನ್ನು ಇನ್ವೆಸ್ಟ್ ಮಾಡಬೇಕು. ಹೀಗಾಗಿ ಅವ್ರನ್ನ ಬೆಳೆಸುವಲ್ಲಿ ನಾವು ಆಗಬೇಕು, ಮತ್ತು ಅದು ಬೆಳೆಸೋದ್ರೊಳಗೆ ಭಾರತದ ಬೆಳವಣಿಗೆನೂ ಆಗುತ್ತೆ.
ಡಾಕ್ಟರ್ ಗುರುರಾಜ್ ಕರ್ಜಗಿ ಅವರು ಭಾಷೆಯನ್ನು ಮೀರಿ, ಜಾತಿಯನ್ನು ಮೀರಿ ಬೆಳೆದು ನಿಂತಂಥವರು. ಆದರೂ ಕೂಡ ಬ್ರಾಹ್ಮಣರು ಅನ್ನೋದಕ್ಕೆ ಹೆಮ್ಮೆ ಇದೆ ಹೇಗೆ ತಾವು?
ನಿಮಗೆ ಖಂಡಿತ ಇದೆ. ಅದು ಹೇಳ್ತೇನಲ್ಲ, ಯಾಕಂದರೆ ಆ ಬ್ರಾಹ್ಮಣ್ಯದ ಅಂಶವನ್ನು ನನ್ನಲ್ಲಿ ಹುಟ್ಟಿಸಿದ ನಮ್ಮ ಅಜ್ಜ, ನನ್ನ ಗುರುಗಳು. ನಾನು 6 ವರ್ಷ ಗುರುಕುಲಕ್ಕೆ ಹೋದವನು ಸಣ್ಣವನಿದ್ದಾಗ. ಆ ಗುರುಗಳು ನನ್ನ ಬ್ರಾಹ್ಮಣ್ಯದ ವ್ಯಾಖ್ಯಾನ ಕಳಿಸ್ಬಿಟ್ರು. ಅದಕ್ಕೆ ಬಂತಲ್ಲ, ಅದಕ್ಕೆ ಭಗವಂತನ ಋಣಿಯಾಗಿರಬೇಕು.
ಇವತ್ತಿನ ಯುವ ಪೀಳಿಗೆಗೆ ತಾವು ಹೇಳುವಂಥ ಇದೇನಾದರೂ ಇದೆಯಾ ಕಿವಿ ಮಾತು?
ಒಂದೇ, ದಯವಿಟ್ಟು ಯಾವುದೇ ಒಂದು ಸಮುದಾಯವನ್ನು ಹಿಡಿಕೆ ಮಾಡೋದು ಬೇಕಾಗಿಲ್ಲ, ತೀರ ಎತ್ತರಿಸಿ ಕೂಡಿಸೋದು ಬೇಕಾಗಿಲ್ಲ. ನಾವು ಮಾಡಬೇಕಾದ ಕೆಲಸವನ್ನು ಹಮ್ಮು ಬಿಮ್ಮು ಇಲ್ಲದೇನೆ ಪ್ರೀತಿಯಿಂದ ಮಾಡೋಣ, ಜ್ಞಾನವನ್ನು ಪಡ್ಕೊಳ್ಳೋಣ, ಜ್ಞಾನವನ್ನು ಹಂಚೋಣ. ಮಕ್ಕಳಿಗೆ ಹೇಳೋದು ಅದೇನೆ, ಇವತ್ತು ನೌಕರಿಗೋಸ್ಕರ ಬದುಕಲ್ಲ, ಬದುಕಿಗೋಸ್ಕರ ನೌಕರಿ. ಬದುಕಿಗೆ ಬರೀ ನೌಕರಿ ಒಂದೇ ಆಯಾಮ ಅಲ್ಲ, ನಿಮ್ಮ ಜ್ಞಾನ, ತಿಳುವಳಿಕೆ, ಓದು, ಮನಸ್ಸಿನ ವಿಶಾಲತೆ ಇದೆಲ್ಲವೂ ಬರಬೇಕಾದ್ರೆ ಓದು ಬರಬೇಕು. ಕೆಲಸ ಮಾಡ್ಕೊಳ್ಳಿ, ಯಾವುದೇ ಕೆಲಸ ಮಾಡಿ, ಆದರೆ ಮನಸ್ಸನ್ನು ವಿಶಾಲ ಮಾಡ್ಕೊಳ್ಳಿ ಸ್ವಲ್ಪ.
ಕೊನೆಯದಾಗಿ Brahmana Maha Sabha ದ ವತಿಯಿಂದ ನಡೀತಾ ಇರುವಂಥ ಈ ಕಾರ್ಯಕ್ರಮದ ಬಗ್ಗೆ ಏನು ಹೇಳೋಕೆ ಇಷ್ಟಪಡ್ತೀರಿ?
ಈ ಕಾರ್ಯಕ್ರಮ ಸಫಲ ಆಗಲಿ, ಅದರ ಉದ್ದೇಶ ಸಫಲ ಆಗಲಿ. ಮುಖ್ಯವಾಗಿ ಎಲ್ಲರೂ ಒಂದು ಕಡೆ ಕುಳಿತು ಒಂದು ಚಿಂತನೆಯನ್ನು ಮಾಡಿ ಯಾವುದರಿಂದ ಪ್ರಪಂಚಕ್ಕೆ ಒಳ್ಳೆಯದಾಗತ್ತೋ, ನಾವೆಲ್ಲ ನಂಬಿದವರೇನು, ಆನೋ ಭದ್ರ ಕೃತವೋ ಎಂತು ವಿಶ್ವತಃ ಅಂತ ಒಪ್ಪಿದವರು. ಜಗತ್ತಿನ ಜ್ಞಾನ ಎಲ್ಲಿಂದಾದರೂ ಬರಲಿ, ನನಗೆ ಬರಲಿ ಅದು ಅಂತ. ಆಗ ಜ್ಞಾನ ಸ್ವೀಕಾರ ಮಾಡುವತ್ತ ಎಲ್ಲರ ಮನಸ್ಸನ್ನು ತಿರುவோದಕ್ಕೆ ಈ ಸಮ್ಮೇಳನ ಸಫಲ ಆಗಲಿ ಅಂತ ನಾನು ಹಾರೈಸ್ತೇನೆ. ನಮಸ್ಕಾರ.
Thank you sir.
ನಮಸ್ಕಾರ.
ಸಾಕಷ್ಟು ನಮ್ಮ ಜೊತೆ ತಮ್ಮ ಸಮಯವನ್ನು ಕೊಟ್ಟು ಸಾಕಷ್ಟು ಕಿವಿ ಮಾತನ್ನು ಹೇಳಿದರೆ ತಮಗೆ ಧನ್ಯವಾದಗಳು.
ನಮಸ್ಕಾರ ಸರ್. ನಮಸ್ಕಾರ ಸರ್. ನಮಸ್ಕಾರ. Thank you.
ನೋಡಿದ್ರಲ್ಲ ವೀಕ್ಷಕರೇ, ಬ್ರಾಹ್ಮಣರ ಮಹಾಸಭಾದ ವತಿಯಿಂದ ನಡೀತಾ ಇರುವಂಥ ಈ ಒಂದು ಬ್ರಾಹ್ಮಣರ ಸಮ್ಮೇಳನಕ್ಕೆ ಅವರು ತಮ್ಮ ಆಶಯ ನುಡಿಯನ್ನು, ತಮ್ಮ ಸ್ವಗತವನ್ನು ಹೇಳ್ಕೊಂಡಿದ್ದಾರೆ. ಬ್ರಾಹ್ಮಣರು ಕೂಡ ಇವತ್ತು ಏನು ಗಮನಿಸ್ತಾ ಇದ್ದೀರಿ, ಇವತ್ತು ನೋಡ್ತಾ ಇದ್ದೀರಿ, ಅವರ ಮಾರ್ಗದರ್ಶನ ಎಲ್ರಿಗೂ ಸಿಗುವಂತಾಗಬೇಕು ಮತ್ತು ಈ ದೇಶದ ರಕ್ಷಣೆಗೆ ಬ್ರಾಹ್ಮಣರು ಹಿಂದಿನಿಂದಲೂ ಕೂಡ ಸೇವೆಯನ್ನು ಸಲ್ಲಿಸ್ಕೊಂಡು ಬಂದಿದ್ದಾರೆ. ಇವತ್ತು ನಾವೆಲ್ಲ ಒಳಪಂಗಡಗಳನ್ನು ಮರೆತು ಎಲ್ಲರೂ ಒಂದಾಗೋಣ, ಒಂದು ಶಕ್ತಿಯಾಗಿ ಹೊರಹೊಮ್ಮೋಣ. ದೇಶಕ್ಕೆ ನಾವು ಒಂದು ಅಭಿವೃದ್ಧಿಯನ್ನು ಕೊಡೋದ್ರಲ್ಲಿ ನಮ್ಮ ಕೈ ಅಥವಾ ನಮ್ಮ ಪಾತ್ರವು ಇರುವಂತ ಆಗಬೇಕು ಅನ್ನುವಂಥ ಆಶಯವನ್ನು ವ್ಯಕ್ತಪಡಿಸಿದ್ದಾರೆ. ಅದಕ್ಕಾಗಿ ನಮ್ಮ Samyukta Karnataka ಡಿಜಿಟಲ್ ಮೀಡಿಯಾದ ವೀಕ್ಷಕರ ಪರವಾಗಿ ಅವರಿಗೆ ಮತ್ತೊಮ್ಮೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.